ಆ್ಯಕ್ಚುಲಾಗಿ ಲಾಂಗ್ ಪೆಂಡಿಂಗ್ ಕೇಸಸ್ಸು ಆರೋಪಿಗಳು ಯಾವಾಗ ಪತ್ತೆ ಆಗೋದಿಲ್ಲ ಕೋರ್ಟಲ್ಲಿ ಕೇಸಸ್ಸು ಲಾಂಗ್ ಪೆಂಡಿಂಗಾಗಿ ಉಳಿದುಬಿಡುತ್ತೆ ಸೊ ನಾವು ಕಾಲ ಕಾಲಕ್ಕೆ ಎಲ್ಲ ಪೊಲೀಸ್ ಸ್ಟೇಷನಲ್ಲಿ ಎಲ್ಲ ಜಿಲ್ಲೆಯಲ್ಲಿ ಅದು ಸಾಮಾನ್ಯ ಪದ್ಧತಿ ಅದು ಈ ಹಳೆ ಕೇಸಸ್ಸು ಎಲ್ಲಿ ಆರೋಪಿಗಳು ನಾಪತ್ತೆ ಇದ್ದಾರೆ ಅವರ ಬಗ್ಗೆ ಸ್ಪೆಷಲ್ ಟೀಮ್ ಮಾಡಿ ಅವ್ರನ್ನ ಪತ್ತೆ ಹಚ್ಚುವ ಕಾರ್ಯ ಕಂಟಿನ್ಯೂಸ್ ಆಗೇ ಮಾಡ್ತಿರ್ತೀವಿ ತಮಗೂ ಎಲ್ಲರಿಗೂ ಗೊತ್ತಿರುತ್ತೆ ರೀಸೆಂಟಾಗಿ ಸುಮಾರು ಸಲ ಎಷ್ಟೊಂದು ಜನ ಮೂವತ್ತು ವರ್ಷದಿಂದ ನಲವತ್ತು ವರ್ಷದಿಂದ ತಲೆಮರೆಸ್ಕೊಂಡಿರೋರನ್ನೆಲ್ಲ ನಾವು ಪತ್ತೆ ಹಚ್ಚಿದ್ದೀವಿ ಅದೇ ಥರದ ಒಂದು ಪ್ರಯತ್ನದಲ್ಲಿ ಲಾಸ್ಟ್ ಒಂದು ಎರಡು ತಿಂಗಳಲ್ಲಿ ಮೂವತ್ತ ಏಳು ಕೇಸಸ್ಸು ಸೈಬರ್ ಕ್ರೈಮು ಡ್ರಗ್ಸು ಚೀಪಿಂಗ್ ಕೇಸಸ್ಸು ಮರ್ಡರು ಪ್ರಾಪರ್ಟಿ ಅಫೆನ್ಸಸ್ ಇವಕ್ಕೆಲ್ಲ ಸಂಬಂಧಪಟ್ಟ ಹಾಗೆ ತಲೆಮರೆಸಿಕೊಂಡಿರೋ ಆರೋಪಿಗಳನ್ನ ಪತ್ತೆ ಹಚ್ಚಿದ್ದೀವಿ ಅದೇ ಥರ ಇದೊಂದು ಪ್ರಕರಣದಲ್ಲಿ ಮತ್ತೊಂದು ಪ್ರಕರಣದಲ್ಲಿ ವಿಚ್ ರಿಲೇಟೆಡ್ ಟು ರೈಟಿಂಗ್ ನೈನ್ಟೀನ್ ನೈಂಟಿ ಟು ರೈಟಿಂಗ್ ಸಂಬಂಧಪಟ್ಟ ಹಾಗೆ ಆರೋಪಿ ಸಿಗ್ತಾನೆ ಆರೋಪಿಯನ್ನು ದಸ್ತಗಿರಿ ಮಾಡಿದ್ದೀವಿ ಇಲ್ಲ ಇಲ್ಲ ಇದು ನೋ ನೋ ಇದು ಟೋಟಲಿ ದಿಸ್ ಇಸ್ ಅ ರೆಗ್ಯುಲರ್ ಪೊಲೀಸ್ ಪ್ರೊಸೀಜರ್ ವಾಟ್ ಬಿ ಟು ಯಾವಾಗ ಲಾಂಗ್ ಪೆಂಡಿಂಗ್ ಆಗಿ ಕೇಸಸ್ಸು ಹಾಗೆ ಉಳಿದ್ಬಿಡುತ್ತೆ ಕೋರ್ಟಲ್ಲಿ ಕಾಲ ಕಾಲಕ್ಕೆ ಸತತವಾಗಿ ನಾವು ಮಾಡ್ತಾ ಇರ್ತೀವಿ ಈಗ ನೋಡಿ ಮೂವತ್ತ ಏಳು ಕೇಸಸ್ಸಲ್ಲಿ ಇದು ಒಂದು ಕೇಸು ಬಿಟ್ಟರೆ ಉಳಿಕಿದ್ದ ಎಲ್ಲ ಕೇಸಸ್ಸು ಸೈಬರ್ ಕ್ರೈಮ್ ಇದೆ ನಾರ್ಕೋಟಿಕ್ಸ್ ಕೇಸಸ್ ಇದೆ ಮರ್ಡರ್ ಕೇಸಸ್ ಇದೆ ಚೀಟಿಂಗ್ ಕೇಸಸ್ ಇದೆ ಎಲ್ಲ ಕೇಸಲ್ಲಿ ದಿಸ್ ಇಸ್ ಆಲ್ಸೋ ಜಸ್ಟ್ ಅನ್ ಅದರ್ ಕೇಸ್ ಆರೋಪಿ ಪತ್ತೆ ಹಚ್ಚೋದ್ರಲ್ಲಿ ಯಶಸ್ವಿ ಆಗಿದ್ದಾರೆ ಅಷ್ಟೇ ಟ್ವೆಂಟಿ ಇದು ಅಲ್ಲ ಇದು ದಿಸ್ ವಾಸ್ ರೈಟಿಂಗ್ ಕೇಸ್ ಇಲ್ಲ ಇಲ್ಲ ದಿಸ್ ವಾಸ್ ಅ ರೆಗ್ಯುಲರ್ ರೈಟಿಂಗ್ ಕೇಸು ರೈಟಿಂಗ್ ಕೇಸಲ್ಲಿ ಅವಾಗ ನೈಂಟಿ ಟೂನಲ್ಲಿ ಹದಿಮೂರು ಜನ ಆರೋಪಿಗಳಿರ್ತಾರೆ ಅದರಲ್ಲಿ ಸುಮಾರು ಜನ ಅವಾಗ ಅರೆಸ್ಟ್ ಆಗಿರ್ತಾರೆ ಇನ್ನ ಕೆಲವೊಬ್ರು ಜನ ಅರೆಸ್ಟ್ ಆಗದೆ ಇರೋ ಕಾರಣಕ್ಕೆ ಟೂ ತೌಸಂಡ್ ಸಿಕ್ಸಲ್ಲಿ ಅಲ್ಲಿ ಅದು ಲಾಂಗ್ ಪೆಂಡಿಂಗ್ ಆಗಿ ಉಳಿದ್ಬಿಡುತ್ತೆ ಇಟ್ ಇಸ್ ಜಸ್ಟ್ ಅಲೀಸ್ ಎಕ್ಸರ್ ಕೇಸಸ್ ಅಲ್ಲಿ ಯಾವ ಥರ ರೊಟೀನ್ ಆಗಿ ಬೇರೆ ಮೂವತ್ತೇಳು ಕೇಸಸ್ ಅಲ್ಲಿ ಆರೋಪಿ ಪತ್ತೆ ಹಚ್ಚುವಲ್ಲಿ ಯಶಸ್ವಿ ಆಗಿದ್ದೀವಿ ದಿಸ್ ಇಸ್ ಜಸ್ಟ್ ಅನ್ ಅದರ್ ಕೇಸ್ ರೈಟಿಂಗ್ ಕೇಸಲ್ಲಿ ನಮಗೆ ಆರೋಪಿ ಸಿಕ್ಕಿರೋದು ಇದಕ್ಕೇನು ಅಲ್ಲ ಆಲ್ರೆಡಿ ಈ ಕೇಸಲ್ಲಿ ಎಂಟು ಜನ ಅರೆಸ್ಟ್ ಆಗಿದ್ದಾರೆ ಉಳುಕಿದವರೆಲ್ಲ ಬೇಲ್ ತಗೊಂಡಿದ್ದಾರೆ ೇಟ್ ಎಲ್ಲ ತಗೊಂಡು ಬೇರೆ ಕೇಸಸ್ ಯಾವ ತರ ಮಾಡಿದೀವಿ ಈ ಕೇಸಸ್ ಈಗ ಸದ್ಯ ಅದರಲ್ಲಿ ಒಂಬತ್ತು ಜನ ಆಲ್ರೆಡಿ ಅರೆಸ್ಟ್ ಅವಾಗ್ಲೇ ಆಗ್ಬಿಟ್ಟಿದ್ರು ಇದೊಂದು ಸುಮಾರು ಇಬ್ರು ಮೂರು ಜನ ತೀರ್ಕೊಂಡಿದ್ದಾರೆ ಅಂಡ್ ಬೇರೆ ಅಗೇನೇನೋ ಇದನ್ನ ಎಕ್ಸ್ಕ್ಲೂಸಿವ್ ಆಗಿ ಸಪ್ರೇಟಾಗಿ ಆಗಿ ಅನಲೈಸ್ ಮಾಡಿ ನಾವು ಏನೂ ಮಾಡಿಲ್ಲ ಇದು ಕೇಸು ಬೇರೆ ಕೇಸಸ್ ಲಾಂಗ್ ಪೆಂಡಿಂಗ್ ಕೇಸಸ್ಸು ಯಾವ ಥರ ಮಾಡಿದ್ದೀವಿ ಈ ಕೇಸಲ್ಲೂ ಆರೋಪಿ ನಮ್ಮ ಸಿಬ್ಬಂದಿ ಹೋದಾಗ ಆರೋಪಿ ಸಿಕ್ಕಿರ್ತಾರೆ ಆರೋಪಿಯನ್ನು ಏನು ಪ್ರೊಸೀಜರ್ ಮಾಡಬೇಕು ಲಾಂಗ್ ಪೆಂಡಿಂಗ್ ಕೇಸಸ್ ಅಲ್ಲಿ ಬೇರೆ ಕೇಸಸ್ಗೆ ಹೇಗೆ ಮಾಡ್ತೀವಿ ಅದೇ ಥರ ಈ ಕೇಸಸ್ ಆಗಿದೆ ಅದಕ್ಕೇನು ಇಲ್ಲ ಆ ಥರ ಏನೂ ಇಲ್ಲ ದಿಸ್ ಇಸ್ ಜಸ್ಟ್ ಅನ್ ರೈಟ್ ಕೇಸ್ ಇಲ್ಲ ಇಲ್ಲ ನೋ ದಿಸ್ ಇಸ್ ಅ ರೈಟಿಂಗ್ ಕೇಸ್ ರೀ ಸಿ ನೋಡಿ ಕ್ಲಿಯರ್ ಆಗೇ ಹೇಳ್ತಾ ಇದೀವಿ ನಾವು ಈಗ ಮೂವತ್ತೇಳು ಬೇರೆ ಪ್ರಕರಣದಲ್ಲಿ ಮಾಡಿದೀವಿ ಒಂದನ್ನು ಸಪ್ರೇಟ್ ಆಗಿ ಅನಲೈಸ್ ಮಾಡೋದು ಇಟ್ ಇಸ್ ನಾಟ್ ಕರೆಕ್ಟ್ ಬೇರೆ ಕೇಸಸ್ ಅಲ್ಲಿ ಮೂವತ್ತೇಳು ಕೇಸಸ್ ಅಲ್ಲಿ ಯಾವ ತರ ಆರೋಪಿ ಪತ್ತೆ ಹಚ್ಚಿದೀವಿ ಜಸ್ಟ್ ಅನ್ ರಯಟಿಂಗ್ ರೈಟಿಂಗ್ ಕೇಸು ಇದು ರೊಟೀನ್ ಆಗಿ ಆಗಿರೋ ವಿಷಯ ನಿಮಗೆ ಗೊತ್ತಿದೆ ವರ್ಷ ಹಳೆ ಕೇಸಸ್ ಅಲ್ಲೂ ಅರೆಸ್ಟ್ ಮಾಡಿದೀವಿ ತಮಗೆಲ್ಲರಿಗೂ ಪ್ರೆಸ್ ನೋಟ್ ಕೊಟ್ಟಿದ್ದೀವಿ ಕಾಲ ಕಾಲಕ್ಕೆ ಇನ್ಫಾರ್ಮೇಶನ್ ಕೊಟ್ಟಿದ್ದೀವಿ ನಲವತ್ತು ವರ್ಷದ ಕೇಸು ಮೂವತ್ತೈದು ವರ್ಷದ ಕೇಸು ಎಲ್ಲ ಮಾಡಿದೀವಿ ಯಾವಾಗ ಯಾವಾಗ ಆರೋಪಿ ಸಿಗ್ತಾರೆ ಆಗಾಗ ಇದು ಕ್ರಮ ತಗೊಳ್ಳೋದು ಇಟ್ಸ್ ಜಸ್ಟ್ ರೊಟೀನ್ ವರ್ಕ್ ಅಷ್ಟೇ ಸುಮಾರು ಕೇಸಸ್ ನಲವತ್ತು ವರ್ಷದ ಚೀಟಿಂಗ್ ಕೇಸಸ್ ಎಲ್ಲ ಹಾಗೆ ಉಳಿದಿರುತ್ತೆ ಯಾವಾಗ ಆರೋಪಿ ಸಿಗ್ತಾರೆ ಅವಾಗ ನೆಕ್ಸ್ಟ್ ಸ್ಟೆಪ್ ಮಾಡ್ತೀವಿ ಈ ಕೇಸಲ್ಲಿ ಆರೋಪಿ ಸಿಕ್ಕಿದ್ದಾರೆ ಆರೋಪಿ ಸಿಕ್ಕಾಗ ನಾವು ಮಾಡಿರ್ತೀವಿ ಎಲ್ಲಾ ಕೇಸಸ್ಗೆ ಸೇಮ್ ಅಲ್ಲ ಒಂದು ನಿಮಿಷ ನಾನೇ ಮಾತಾಡ್ತೀನಿ ಎಲ್ಲಾ ಕೇಸಲ್ಲಿ ಪ್ರೊಸೀಜರ್ ಸೇಮ್ ಇರುತ್ತೆ ಆರೋಪಿ ಸಿಕ್ಕಾಗ ಸೆಕ್ಯೂರ್ ಮಾಡ್ತೀವಿ ಕೆಲವೊಬ್ಬರು ಆರೋಪಿ ಎಲ್ಲ ಕೇಸಸ್ ಅಲ್ಲಿ ರಿಡನ್ ಇರ್ತಾರೆ ಬೆಡ್ ರಿಡನ್ ಇದ್ದಾಗ ಅವ್ರದ್ದು ಮೆಡಿಕಲ್ ಸರ್ಟಿಫಿಕೇಟ್ ಪ್ರೊಡ್ಯೂಸ್ ಮಾಡಿರ್ತೀವಿ ಕೋರ್ಟ್ಗೆ ಕೆಲವೊಂದು ಪ್ರಕರಣದ ಆರೋಪಿ

ನಾವು ಯೂಶಲಿ ಇನ್ವೆಸ್ಟಿಗೇಷನ್ಗೆ ಸಂಬಂಧಪಟ್ಟ ಹಾಗೆ ಎಲ್ಲ ಅಲ್ಲಿ ಎಲ್ಲರಿಗೂ ಕರಿತಾ ಇರ್ತೀವಿ ನೀವು ಹೇಳಿದ ಪ್ರಕಾರ ಇಲ್ಲ ಈ ಕೇಸಕ್ಕೆ ಸಂಬಂಧಪಟ್ಟ ಹಾಗೆ ಒಬ್ರು ಆರೋಪಿ ನಮಗೆ ಪತ್ತೆ ಹಚ್ಚಿದೀವಿ ಒಬ್ರು ಆರೋಪಿದು ಫಾರ್ಮ್ಯಾಲಿಟೀಸ್ ಮಾಡಿದ್ವಿ ನೋನು ಬೇರೆ ವಿಚಾರದಲ್ಲಿ ಪೆಂಡಿಂಗ್ ವಾರೆಂಟ್ಸ್ ಇರುತ್ತೆ ಪೆಂಡಿಂಗ್ ವಾರಂಟ್ಸ್ ಇರುತ್ತೆ ಬೇರೆ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ವಿಚಾರಣೆ ಮಾಡಿರ್ತೀವಿ ಎಲ್ಲ ಲಾಂಗ್ ಪೆಂಡಿಂಗ್ ಕೇಸಸ್ ಲಿಸ್ಟ್ ಇರುತ್ತೆ ಆರೋಪಿದು ಕಾಲ ಕಾಲಕ್ಕೆ ಯಾವ ಯಾವ ಆರೋಪಿ ಈಗ ನಾನು ಹೇಳಿದ್ನಲ್ಲ ತರ್ಟಿ ಸೆವೆನ್ ಕೇಸಸ್ ಬಗ್ಗೆ ಮಾತಾಡ್ತಾ ಇದೀನಿ ತಮ್ಮ ಹತ್ರ ನಾನು ತರ್ಟಿ ಸೆವೆನ್ ಕೇಸಸ್ ಅಲ್ಲಿ ಸೈಬರ್ ಕ್ರೈಮ್ ಕೇಸಸ್ ಇದೆ ನಾರ್ಕೋಟಿಕ್ ಕೇಸಸ್ ಇದೆ ಕೇಸ್ ಇದೆ ಯಾವ ಯಾವ ಪ್ರಕರಣದಲ್ಲಿ ಆರೋಪಿ ಸಿಗ್ತಾರೆ ಆ ಕೇಸಿಗೆ ಸಂಬಂಧಪಟ್ಟ ಹಾಗೆ ಫಾರ್ಮ್ಯಾಲಿಟೀಸ್ ಕಂಪ್ಲೀಟ್ ಮಾಡ್ತೀವಿ ಅದೇ ಪ್ರಕಾರ ಈ ಕೇಸಲ್ಲೂ ಇಟ್ ಇಸ್ ಜಸ್ಟ್ ಕೇಸ್ ಫಾರ್ ಅಸ್ ಹರ್ಟ್ ಕೇಸು ಸಂಬಂಧಪಟ್ಟ ಹಾಗೆ ಫಾರ್ಮ್ಯಾಲಿಟೀಸ್ ಏನು ಮಾಡಬೇಕು ಫಾರ್ಮ್ಯಾಲಿಟೀಸ್ ಮಾಡಿದೀವಿ ಅದು ಅದು ಮಾಹಿತಿ ಇದೆ ನಮ್ಮ ಹತ್ರ ಇಲ್ಲ ಐ ವಿಲ್ ಟೆಲ್ ಯು ಅಲ್ಲ ನೀವು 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 ಸಾಮಾನ್ಯವಾಗಿ ನೀವು ಗಮನಿಸಿದ್ರೆ ನಿಮಗೆ ಗೊತ್ತಾಗುತ್ತೆ ಈಗ ಈಗ ತರ್ಟಿ ಸೆವೆನ್ ಕೇಸಸ್ ವಿ ಆರ್ ಟಾಕಿಂಗ್ ಅಬೌಟ್ ಥರ ಏನೂ ಇಲ್ಲ ನಾವು ಮುಕ್ತವಾಗಿ ನಾವು ನ್ಯಾಯಸಮ್ಮತವಾಗಿ ಯಾವ ಥರ ಕೆಲಸ ಮಾಡಬೇಕು ನಾವು ಹುಬ್ಬಳ್ಳಿ ಧಾರವಾಡ ಪೊಲೀಸು ಅದೇ ತರ ಮಾಡ್ಕೊಂಡ್ ತಮ್ಮೆಲ್ಲರಿಗೂ ಗೊತ್ತಿದೆ

ಪ್ರಹ್ಲಾದ್ ಜೋಶಿ ಅವರು ಕೂಡ ಮೊನ್ನೆ ಅವರ ಆಫೀಸ್ ನಲ್ಲಿ ಇನ್ಸ್ಪೆಕ್ಟರ್ ಬಂದಾಗಲೂ ಕೂಡ ನೀವು ಕಾಂಗ್ರೆಸ್ ಗೌರ್ಮೆಂಟ್ ಪರವಾಗಿ ಕೆಲಸ ಮಾಡ್ತಾ ಇದ್ದೀರಿ ಹಿಂದೂ ಕಾರ್ಯಕರ್ತರನ್ನ ಅರೆಸ್ಟ್ ಮಾಡ್ತಿದ್ದೀರಿ ಸಿ ನೋ ನೋ ಕಮೆಂಟ್ಸ್ ಅಬೌಟ್ ದಟ್ ದಿಸ್ ಪರ್ಟಿಕ್ಯುಲರ್ ಥಿಂಗ್ ಬೇರೆ ಕೇಸಸ್ ಮೂವತ್ತ ಆರು ಕೇಸಸ್ ಯಾವ ಥರ ಮಾಡಿದೀವಿ ದಿಸ್ ಇಸ್ ಅ ತರ್ಟಿ ಸೆವೆನ್ ಕೇಸ್ ತರ್ಟಿ ಸೆವೆಂತ್ ಕೇಸ್ ದಿಸ್ ಇಸ್ ಜಸ್ಟ್ ಅ ಸಿಂಪಲ್ ರಯಟ್ ಕೇಸು ರಯಟ್ ಕೇಸಲ್ಲಿ ನಮಗೆ ಆರೋಪಿ ಪತ್ತೆ ಆಗಿದ್ದಾರೆ ಬೇರೆ ಕೇಸಸ್ಸಲ್ಲಿ ಯಾವ ಥರ ಪತ್ತೆ ಆಗಿದ್ದಾರೆ ಅದೇ ಥರ ಈ ಕೇಸಲ್ಲೂ ಪತ್ತೆ ಆಗಿದ್ದಾರೆ ಸೊ ನಾವು ರೊಟೀನ್ ಪೊಲೀಸ್ ಕೆಲಸ ಏನು ಮಾಡ್ತೀವಿ ಅದೇ ರೊಟೀನ್ ಕೆಲಸ ಆಗಿದೆ ಥ್ಯಾಂಕ್ ಯು e aí